ಅಮ್ಮ ನಮಸ್ಕಾರ.
ನಮಸ್ತೆ.
ಈ ಹಳ್ಳಿಗೆ ಬಂದಿದ್ದೀರಿ, ಏನಿದು ಪ್ರೋಗ್ರಾಮ್ ಇದು?
ಹೌದು. ಸೊ ಇಲ್ಲಿ ಒಂದು ಕ್ಯಾಂಪ್ ಕಂಡಕ್ಟ್ ಮಾಡಿದೀವಿ. ಆ, ಆ, ಮುಖ್ಯವಾಗಿ ಕಣ್ಣಿನ ಆಪರೇಷನ್, ಅಂದ್ರೆ ವಯಸ್ಸಾದವರಲ್ಲಿ ಕಣ್ಣಿನ ಪೊರೆ ಸಮಸ್ಯೆ ಇರೋರಿಗೆ ಆಪರೇಷನ್ ಕರ್ಕೊಂಡು ಹೋಗಿ ಫ್ರೀಯಾಗಿ ಸರ್ಜರಿ ಮಾಡಿ ಕರ್ಕೊಂಡ್ ಬರೋದು. ಅಂಡ್ ನಮ್ಮ ಜೊತೆ ಸಾಕರ ಐ ಹಾಸ್ಪಿಟ್ ಸಾಕರ ಹಾಸ್ಪಿಟಲ್ ಕಡೆಯಿಂದ ಸ್ತನ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್ಗೋಸ್ಕರನು ಬೆಂಗಳೂರಿಂದ ನಾವು ಬಂದಿದ್ದೀವಿ.
ಅಮ್ಮ, ಬೆಳಗ್ಗೆಯಿಂದ I test ಮಾಡಿದ್ದೀರಿ, ಒಟ್ಟು ಎಷ್ಟು ಜನಕ್ಕೆ ಮಾಡಿದ್ದೀರಿ?
ಆ, ಸುಮಾರು ಅರವತ್ತೆಂಟು ಜನನ ಇವತ್ತು ಪರೀಕ್ಷೆ ಮಾಡಿದೀವಿ. ಅದರಲ್ಲಿ ಇಪ್ಪತ್ತೇಳು ಜನಕ್ಕೆ ಆ, ಪೊರೆ ಸಮಸ್ಯೆ ಇದೆ, ಆಪರೇಷನ್ ಬೇಕಾಗುತ್ತೆ ಅಂತ ನಮಗೆ ಗೊತ್ತಾಗಿದೆ. ಅದರಲ್ಲಿ ಒಂದು ಹದಿಮೂರು ಜನ ನಮ್ಮ ಜೊತೆ ಬರೋಕೆ ಒಪ್ಕೊಂಡಿದ್ದಾರೆ. ಸೊ ಅವ್ರನ್ನ ನಾವು ಕರ್ಕೊಂಡು ಹೋಗ್ತಾ ಇದೀವಿ.
ನೀವು ಕರ್ಕೊಂಡು ಹೋಗ್ತಿದ್ದೀರಿ, ಉಚಿತವಾಗಿ ಮಾಡ್ತೀರಿ ಇವೆಲ್ಲನೂ ಆಪರೇಷನ್?
ಹೌದು ಹೌದು ಆಪರೇಷನ್ ಪೊರೆ ತೆಗಿಯೋದು ಮತ್ತೆ ಲೆನ್ಸ್ ಕೂರ್ಸೋದು ಇದು ಫ್ರೀ ಆಗಿ ಆಗ ಆಗುತ್ತೆ.
ಫ್ರೀ.
ಹೌದು.
ಏನಮ್ಮ ತುಂಬಾ ಕಾಸ್ಟ್ಲಿ ಆಗತ್ತಲ್ವಾ?
ಆ, ಇಲ್ಲ, ಆ, ಇದು ಗೌರ್ಮೆಂಟ್ ಕಡೆಯಿಂದ ಅಂಡ್ ಟ್ರಸ್ಟೀಸ್ ಇಂದ ಡೊನೇಷನ್ಸ್ ಬರುತ್ತೆ. ಶ್ರದ್ಧಾ I care trust hospital ಇದು ಫ್ರೀ ಆಗಿ ಮಾಡ್ಕೊಡುತ್ತೆ ಅಂಡರ್ ಪ್ರಿವಿಲೇಜ್ಡ್ ಜನಕ್ಕೆ.
ಅಮ್ಮ, ಈ ಕೇಸುಗಳಲ್ಲಿ ಸಿಕ್ಸ್ಟಿ ಪ್ಲಸ್ ಅಂತ ಹೇಳಿದ್ರಲ್ವಾ, ಅದರಲ್ಲಿ ಚಾಲೆಂಜಿಂಗ್ ಆಗಿರ್ತಕ್ಕಂಥದ್ದು ಯಾವ್ದಾದ್ರು ಸಿಗ್ತಾ?
ಹ್ಮ್ ಹೌದು. ಹಾ, ಕೆಲವು ಸಿಕ್ಕಿದ್ದಾರೆ. ಆ, ತುಂಬಾ ಬಲ್ತ್ ಹೋಗಿರೋ ಆ, ಪೊರೆ ಅಥವಾ ಆಪರೇಷನ್ ಮಾಡಕ್ಕೆ ತುಂಬಾ ಕಡಿಮೆ ಜಾಗ ಇರುತ್ತೆ, ಒಬ್ಬೊಬ್ಬರ ಪಾಪೆ ಪೂರ್ತಿ ಅಗಲ ಆಗಲ್ಲ ಆ, ಅಂತ ಆ, ಆ, ಏನು ಜನರಲ್ಲಿ ಸ್ವಲ್ಪ ಆಪರೇಷನ್ it's a challenging.
అన్న, ఏం నా నీ పేరు?
నరసింహప్ప.
ఈ ముంపురు ముంపురుగా కనపడుస్తుందా మీకు?
అవును.
ఆ? బాగా కనపడతలేదు. అన్న, ఏం నా పేరు?
అప్ప. వెంకటరమణప్ప.
యా ఊరు మీది?
అడ్డగల్.
అటుగల్ల. అన్న, ఏం నా వచ్చింది ఓకే?
కన్ను ఆపరేషన్ స్వామి.
చూపిస్తావా?
ఆ, చూపించాను.
ఏం చెప్పురి?
ఆ, కన్ను ఆపరేషన్ బా తోడిపోతా ఉన్నారు సార్లు.
అక్క, యా ఊరుకా?
చింతపల్లి, దిగవ చింతపల్లి.
ఏం కళ్ళు చూపించుకోనికి వచ్చింటివా?
కన్నులు చూపించుకున్నాం.
చూపిస్తావా?
చూపిస్తాం.
ఏం చెప్పురి?
ఆపరేషన్ చేస్తాం ఫ్రీగా అని.
ఫ్రీగా ఆపరేషన్ చేపిస్తాము అన్న. యా ఊరన్నా?
అది ఏ కొత్తూరు సార్.
ఏ కొత్తూరు. ఏం కళ్ళు చూపించుకోనికి వచ్చింటివా?
అవును సార్.
చూపిస్తావా? ఏం చెప్పురి?
అదే ఆపరేషన్ అని చెప్పి సార్.
ఆపరేషన్ చేయ. ಏನಕ್ಕೆ ಬಂದಿದ್ದೆ ಇಲ್ಲಿ?
ಕಣ್ಣು ತಪಸ್ಸು ಮಾಡ್ತೀವಿ.
ಏನಾಗಿದೆ ಪ್ರಾಬ್ಲಮ್?
ಕಣ್ಣು ಕಾಣ್ತಾ ಇಲ್ಲ, ಅದಕ್ಕೋಸ್ಕರ.
ತೋರಿಸಿದ್ಯಾ?
ಹ್ಞೂ, ತೋರಿಸಿದ್ದೀನಿ.
ಏನ್ ಹೇಳಿದ್ರು?
ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು.
ಹಾಂ, ಅವು ಫ್ರೀಯಾಗಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಮಾಡಿಸ್ಕೊಳ್ಳಿ.
ಹ್ಞೂ, ಅದೇ ಅದಕ್ಕೋಸ್ಕರ ಬಂದಿರ್ತೀನಿ.
ಹಾಂ, ಓಕೆ. ಅಮ್ಮ, ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಬ್ಯಾಂಗ್ಳೂರ್.
ಏನು ಇಲ್ಲಿ ಒಂದು ತೀರಾ ಗಡಿನ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಹಳ್ಳಿಗೆ ಬಂದಿದ್ದೀರಿ, ಏನ್ ಸಮಾಚಾರ? ಅದ್ರ ವಿಚಾರವನ್ನ ಹೇಳಮ್ಮ.
ಸರ್, ನಮ್ಮ ಹೆಸರು ಪಲ್ಲವಿ ಅಂತ. ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ, ಸಕ್ರಾ ಹಾಸ್ಪಿಟಲಿಂದ.
ಹಾ.
ಬ್ರೆಸ್ಟ್ ಚೆಕಪ್ ಅಂತ ಇದು ಜಸ್ಟ್ ಸ್ತನಗಳು ಚೆಕ್ ಮಾಡಿದ್ವಿ ವುಮೆನ್ಸ್ ಎಲ್ಲರಿಗೆ.
ಹ್ಮ್.
ಇವತ್ತು ಇವರು ಆರ್ಗನೈಸ್ ಮಾಡಿದರು.
ಹ್ಮ್
ಇವತ್ತು ತರ್ಟಿ ತ್ರೀ ಪೀಪಲ್ಸ್ ನಾವು ಮಾಡಿದೀವಿ.
ಹ್ಮ್
ಬಟ್ ತ್ರೀ ಪಾಸಿಟಿವ್ ಏನೋ ಬಂದಿದೆ. ಅವ್ರಿಗೆ ಹೇಳಿದ್ವಿ, ಬ್ಯಾಂಗ್ಳೂರಲ್ಲಿ ಜಾಸ್ತಿ ಹಾಸ್ಪಿಟಲ್ ಅಲ್ಲಿ ಇದೆ ಈ ತರ.
ಹ್ಮ್ ಹ್ಮ್
ಇವಾಗ ಅವ್ರಿಗೆ ಗೊತ್ತಾಗಲ್ಲ, ನಾರ್ಮಲ್ ಆಗಿ ಪೀಪಲ್ಸ್ ಇರ್ತಾರೆ ಅಷ್ಟೇ.
ಹ್ಮ್
ಅವ್ರಿಗೆ ಯಾವ ತರ ಲಂಪ್ ಇರುತ್ತಾ ಇಲ್ವಾ ಅಂತ ಸುಮ್ನೆ ಅವರು ಚೆಕ್ ಮಾಡಿಸ್ಕೊಂತಾರೆ ಅಷ್ಟೇ, ಬಿ ಪಿ ಚೆಕಪ್, ಶುಗರ್ ಆ ತರ.
ಹ್ಮ್ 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 ಹ್ಮ್
ಬಟ್ ಇದೇನಂದ್ರೆ ಸ್ತನಗಳು ಚೆಕ್ ಮಾಡಿಸ್ಕೊಳ್ಳ, ಅವ್ರಿಗೆ ಏನಾದ್ರೂ ಇರುತ್ತಾ ಇಲ್ವಾ ಅಂತ.
ಹ್ಮ್
ಬಟ್ ಇದು ಜಸ್ಟ್ ಅಬ್ನಾರ್ಮಲ್, ಏನಾದ್ರೂ ಲಂಪ್ ಇದೆಯಾ ಇಲ್ವಾ ಅಂತ ಗೊತ್ತಾಗಿದ್ರೆ ಅವಾಗ ನಾವು ಇನ್ಫಾರ್ಮ್ ಮಾಡ್ತೀವಿ, ಅಲ್ಟ್ರಾಸೌಂಡ್ ಮಾಡಿಸ್ಕೊ, ಇಲ್ಲಾಂದ್ರೆ ಮ್ಯಾಮೋಗ್ರಫಿ ಬೆಟರ್.
ಹ್ಮ್ ಹ್ಮ್
ಬೆಸ್ಟ್ ಆಪ್ಷನ್ ಅಲ್ಲಿ ಇದೆ ನಮ್ದು. ಸಕ್ರಾ ಹಾಸ್ಪಿಟಲ್ ಇದೆ, ಕಿದ್ವಾಯಿ ಇದೆ, ಹಿಮಾಂಶ್ ಇದೆ, ಜಾಸ್ತಿ ಇದೆ ನಮ್ಮ ಬ್ಯಾಂಗ್ಳೂರಲ್ಲಿ. ಅಲ್ಲಿಗೆ ಸಜೆಸ್ಟ್ ಮಾಡ್ತೀವಿ. ಇವತ್ತು ಪಾಸಿಟಿವ್ ತ್ರೀ ಬಂದಿದೆ.
ಹ್ಮ್
ಟೋಟಲ್ ತರ್ಟಿ ತ್ರೀ ಮೆಂಬರ್ಸ್ ಮಾಡಿದೀವಿ.
ಹ್ಮ್ ಹಾ ಅಮ್ಮ, ಮತ್ತೊಂದು, ಈ ನೀವು ಕ್ಯಾನ್ಸರ್ ಹೇಳಿದ್ರಲ್ಲ, ಇದು ಯಾವ ಏಜ್ ಅಲ್ಲಿ ಹೆಚ್ಚು ಕಂಡು ಬರುತ್ತೆ?
More than thirty five plus sir.
More than thirty five years.
Yeah, thirty five thirty five ಆದ್ಮೇಲೆ ಅವ್ರು ಮಾಡಿಸ್ಕೋಬೇಕು, at least year once.
ಹಾ, Yearly once compulsory.
Yeah, compulsory ಮಾಡಿಸ್ಲೇಬೇಕು.
ಅಂದ್ರೆ ನೀವು ಹೆಣ್ಮಕ್ಳಿಗೆ ಏನ್ ಮೆಸೇಜ್ ಹೇಳ್ತೀರಿ?
ಇಯರ್ಲಿ ಒನ್ಸು ಚೆಕ್ ಮಾಡಿಸ್ಕೊಳ್ಳೇಬೇಕು. ಮತ್ತೆ ಅವರು ಮಂತ್ಲಿ ಮಂತ್ಲಿ ಸೆಲ್ಫ್ ಎಕ್ಸಾಮಿನೇಷನ್ ಮಾಡಿಸ್ಕೋಬೇಕು.
ಹ್ಮ್
ಯಾಕಂದ್ರೆ ಅವ್ರಿಗೆ ಗೊತ್ತಾಗಲ್ಲ. ಇವಾಗ ನಮ್ಗೇನಂದ್ರೆ ನಮ್ಗೆ ಜಾಸ್ತಿ ಪೀರಿಯಡ್ಸ್ ಟೈಮಲ್ಲಿ ಬರುತ್ತೆ, ಅವ್ರಿಗೆ ಪೇಯ್ನ್ ಬರುತ್ತೆ, ಇಲ್ಲಾಂದ್ರೆ ಅವ್ರಿಗೆ ಗೊತ್ತಾಗಲ್ಲ. ಇವಾಗ ಮೆನೋಪಾಸ್ ಆದ್ಮೇಲೂ ಬಂದಿರುತ್ತೆ.
ಹ್ಮ್
Fifty forty five fifty two ನಮ್ಗೆ ಏಜ್ ಬಾಡಿ ಡಿಪೆಂಡ್ಸ್ ಅನ್ನೋದು. ಒನ್ ಪರ್ಸನ್ಗೆ ಬೇಗ ಸ್ಟಾಪ್ ಆಗುತ್ತೆ, ಒನ್ ಪರ್ಸನ್ ಬೇಗ ಸ್ಟಾಪ್ ಆಗಲ್ಲ. ಬಟ್ ಅವ್ರಿಗೆ ಗೊತ್ತಾಗಲ್ಲ. ಅವ್ರು ನಾರ್ಮಲ್ ಆಗಿ ಏನೋ ಪೇಯ್ನ್ ಇದೆ ಆ ತರ ಇರ್ತಾರೆ. ಬಟ್ ಅದು ಅವರು ಚೆಕ್ ಮಾಡ್ಸ್ಕೊಂಡು ಅದೇನಾದ್ರೂ ಇನ್ನೂ ಜಾಸ್ತಿ ಆಗ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಸ್ಕೊಂಡು ಅವರು ಬೇಗ ಡಾಕ್ಟರ್ ತೋರ್ಸ್ಕೋಬೇಕು. ಟರ್ಮ್ಸ್ ಆ ತರ ಇದ್ರೆ ಫಸ್ಟ್ ಡಾಕ್ಟರ್ ತೋರ್ಸ್ಕೋಬೇಕು.
ಹ್ಮ್
ಮತ್ತೆ ಇವಾಗ ನಾರ್ಮಲ್ ಫ್ರೀ ಚೆಕಪ್ ಇರುತ್ತೆ ಅಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ಸುಮ್ನೆ ಅಟ್ಲೀಸ್ಟ್ ಕೇಳ್ಬೇಕು ಅವ್ರು, ಏನು ಚೆಕಪ್ ಇದೆಯಾ ಇಲ್ವಾ ಅಂತ. ಅಯ್ಯೋ, ಏನೋ ಚೆಕಪ್ ಮಾಡ್ತಾ ಇದ್ರು ಬಿಡು, ನಂಗೆ ಬೇಡ, ಅದು ಆ ತರ ಆಗುತ್ತೆ ಈ ತರ ಆಗುತ್ತೆ ಅಂತ ಅವ್ರಿಗೆ ಜಾಸ್ತಿ ಭಯ ಇರುತ್ತೆ ಸರ್. ಬಟ್ ಆ ತರ ಭಯ ಇರಬಾರ್ದು. ಯಾಕಂದ್ರೆ ನಾವು ತಿಳ್ ಕಲ್ತ್ಕೋಬೇಕು ಇನ್ನು ಜಾಸ್ತಿ ಏನಾದ್ರೂ ಇದೆಯಾ ಇಲ್ವಾ ಅಂತ.
ಅಮ್ಮ, ಏನ್ ಸಿಂಪ್ಟಮ್ಸ್ ಕಾಣುತ್ತೆ?
ಸರ್, ಅದರಲ್ಲಿ ಸ್ವಲ್ಪ ಬ್ಲಡ್ ಡ್ರಾಪ್ ಡ್ರಾಪ್ ಬರುತ್ತೆ, ಮತ್ತೆ ವೈಟ್ ಡಿಸ್ಚಾರ್ಜ್ ಬರೋಕೆ ಚಾನ್ಸಸ್ ಇದೆ, ಮತ್ತೆ ಪೇಯ್ನ್ ಬರುತ್ತೆ.
ಹ್ಮ್
ಇವಾಗ ನಾರ್ಮಲ್ ಆಗಿ ಎಲ್ಲರಿಗೂ ಟಿಶ್ಯೂ ಇರುತ್ತೆ, ಬಟ್ ಅದೇನಂದ್ರೆ day by day weekly weekly increase ಆಗಿರುತ್ತೆ. ಅದು ಸ್ವಲ್ಪ ಅವ್ರ ಸಿಂಪ್ಟಮ್ಸ್ ಎಲ್ಲ ಚೆಕ್ ಮಾಡ್ಬಿಟ್ಟು ಡಾಕ್ಟರ್ ಬೇಗ ತೋರ್ಸ್ಕೋಬೇಕು.
ನೀವು ಚೆಕ್ ಮಾಡಿದ್ರಲ್ಲ, ಆ, ಆ ಪೇಷಂಟ್ಗಳಲ್ಲಿ ಸಿವಿಯರ್ ಯಾವ್ದಾದ್ರು ಇತ್ತಾ?
ಹಾ, ಇದೆ ಸರ್.
ಸಿವಿಯರ್ ಇದೆ.
ಹಾ, ಇದೆ.
ಹ್ಮ್
ಒನ್ ಪರ್ಸನ್ ಬಂದಿದೆ ಸಿವಿಯರ್, ಬಟ್ ಅವರು ಲಾಸ್ಟ್
ಯಾವ ಸ್ಟೇಜ್ ಅಲ್ಲಿ ಇದೆ ಅದು?
ಇವಾಗ ಫೋರ್ ಅಲ್ಲಿ ಇದೆ.
ಫೋರ್ ಸ್ಟೇಜ್ ಅಲ್ಲಿ ಇದೆ.
ಕೊಟ್ಟಿದ್ದೀನಿ, ಆದ್ರೂನು ಅವರು ಅಟ್ಲೀಸ್ಟ್ ತ್ರೀ ಮಂತ್ಸ್ ಒಂದ್ಸಾರಿ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿ.
ಹ್ಮ್ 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 ಹ್ಮ್
కన్నులు ఏందో మసకగా కనిపిస్తుంటే చూపించుకో.
ಹಾ మొసరుగా కనపడుస్తా ఉండ.
ఉన్నాము. అవును సార్.
ఏం చెప్పరే?
ఆపరేషన్ పదాం పదండి అని చెప్పి.
ఎక్కడికి?
బెంగళూరు అట్ట.
బెంగళూరుకి పోయేదానికి రెడీ ఉండవు.
అవును సార్.
వెరీ గుడ్. అన్న నువ్వన్నా
నేను కన్ను ఆపరేషన్ స్వామి, మబ్బు చాలా కనిపించవా, అందుకే వచ్చాను నేను.
చూపించేకి వస్తువే. నువ్వు ఆపరేషన్ రెడీ ఉండవు.
ఆ, ఆ.
ಯಾವ కన్ను? కుడి కన్ను. ఏమి మంచి మంచిగా కనపడుస్తుందా? బాగా కనపడిసేలా. ఏమి దుడ్లు చేసుకోవాలా ఫ్రీగానా? ఫ్రీగా చేపిస్తా ఉన్నారు చూస్తారా, ఉపయోగించుకోవాలి కదా ఇదే. సార్ ನಿಮ್ಮ ಪರಿಚಯ ಮಾಡಿಸಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ರಾಮದೇವ್ ಅಂತ. ನಾನು ಮೂಲತಃ ಅಡ್ಗಲ್ ಗ್ರಾಮದವನು, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಸೊ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇದೇ ಊರಲ್ಲೇ. Masters in electrical and computer engineering ಮಾಡಿ ಮತ್ತು ಸ್ಟ್ಯಾನ್ಫೋರ್ಡ್ ವಿದ್ಯಾಸಂಸ್ಥೆಯಲ್ಲಿ ಟೆಕ್ನಾಲಜಿ ಆ್ಯಂಡ್ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ ಸರ್ಟಿಫಿಕೇಟನ್ನು ಪಡೆದಿರ್ತೇನೆ. ಈಗ ಪ್ರಸ್ತುತ ನಾನು ಎನ್ವಿಡಿಯಾ ಅನ್ನೋ ಒಂದು ಕಂಪನಿಯಲ್ಲಿ ಅದರ ಸೀನಿಯರ್ ಹಾರ್ಡ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ನೀವು ಈಗ ಕ್ಯಾಲಿಫೋರ್ನಿಯಾದಲ್ಲಿ ಇದ್ದೀರಿ, ವರ್ಷಕ್ಕೊಮ್ಮೆ ಬರ್ತೀರಿ ಅಂತ ಗೊತ್ತಾಯ್ತು ನನಗೆ.
ಹೌದು ಸರ್. ಹಾಂ,
ಸಾಮಾನ್ಯವಾಗಿ ಎಲ್ಲರೂ ತಮ್ಮ ಮನೆಗಳಿಗೆ ಬಂದು ಖುಷಿಯಾಗಿ ತಿರುಗಾಡ್ಕೊಂಡು ಎಲ್ಲ ಇರ್ತಾರೆ. ನೀವೇನು ಈ ಪ್ರೋಗ್ರಾಮ್ ಏನೋ ಮಾಡಿದ್ದೀರ?
ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಕಡೆಯಿಂದ ನಾವು ಸಮಾಜಕ್ಕೆ ಏನು ಕೊಡಬಹುದು, ನಮ್ಮ ಕೈಯಲ್ಲಾಗಿರೋಷ್ಟು ಮಾಡೋಣ ಅಂತ ಒಂದು ಮನಸ್ಸು. ಸೊ ಅದೇ ರೀತಿ ನಾವು ಪ್ರತಿ ವರ್ಷ ಯಾವುದೋ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೀವಿ. ಇದೇ ಥರ ಲಾಸ್ಟ್ ಇಯರು ನಾವು ಸೋಮಯಾಜಲಹಳ್ಳಿಯಲ್ಲಿ ಪ್ರತಿಭಾನ್ವೇಷಣಾ ಪರೀಕ್ಷೆಯನ್ನು ನಾವು ಕಂಡಕ್ಟ್ ಮಾಡಿ ಅಲ್ಲಿ ಒಂದು ಐವತ್ತು ಜನ ಮಕ್ಕಳಿಗೆ ಪ್ರೋತ್ಸಾಹವಾಗಿ ಅವರಿಗೆ ಒಂದು ಪ್ರೈಸ್ ಪ್ರೈಸ್ ಎಲ್ಲ ನಾವು ಕೊಟ್ಟಿರ್ತೇವೆ. ಸೊ ಅದೇ ರೀತಿ ಈ ವರ್ಷ ಇನ್ನೊಂದು ಥರ ಏನಾದರೂ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗೆ ಅನ್ನಿಸ್ದಾಗ ಸೊ ನಮ್ಮ ಸ್ನೇಹಿತ ಸ್ನೇಹಿತರು ಎಲ್ಲರೂ ಸಜೆಸ್ಟ್ ಮಾಡಿದಾಗ ಕೆಲವೊಂದು ಸಂಸ್ಥೆಗಳು ನನಗೆ ಆಲ್ರೆಡಿ ಪರಿಚಯ ಇರೋದ್ರಿಂದ ರೋಟರಿ ಸಂಸ್ಥೆ, ಶ್ರದ್ಧಾ ಕಣ್ಣಿನ ಆಸ್ಪತ್ರೆ ಮತ್ತು ಸಕಾರ ಕ್ಯಾನ್ಸರ್ ಸ್ಕ್ರೀನಿಂಗ್ ಇವರ ಇವರೆಲ್ಲರ ಒಂದು ಸಹಕಾರದಿಂದ ಹಾಗೂ ನಮ್ಮ ಗ್ರಾಮದ ಈ ಒಂದು ಗ್ರಾಮದ ವೈದ್ಯಾಧಿಕಾರಿಗಳು ನಮಗೆ ಬಹಳ ಸಹಕಾರ ಕೊಟ್ಟು ತಾವು ಇಲ್ಲಿ ಬಂದು ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡಿ ಅಂತ ಅವರು ಪ್ರೋತ್ಸಾಹಿಸಿದ್ರು.
ವೈದ್ಯಾಧಿಕಾರಿಗಳು
ಸೊ ಅದಕ್ಕಾಗಿಯೇ ನಾವು ಇಲ್ಲಿ ಬಂದು ಈ ರೀತಿಯ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಜನರಿಗೆ ಕೊಟ್ಟಿದ್ದೇವೆ. ಸೊ ಬಹಳಷ್ಟು ಜನ ಬಂದು ಇದರಲ್ಲಿ ಭಾಗವಹಿಸಿದ್ರು. ಒಂದು ನೂರು ಜನ ಕಣ್ಣಿನ ಒಂದು ಸ್ಕ್ರೀನಿಂಗ್ ಅನ್ನ ಮಾಡಿ ಮಾಡಿಸ್ಕೊಂಡ್ರು. ಅದರಲ್ಲಿ ಒಂದು ಹದಿನೈದು ಜನಕ್ಕೆ ಇವಾಗ ಬೆಂಗಳೂರು ಕರ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಒಂದು I operation, so ನೇತ್ರ ಶಸ್ತ್ರಚಿಕಿತ್ಸೆಯನ್ನ ಹಮ್ಮಿಕೊಳ್ಳಲಾಗುತ್ತೆ.
ಶಸ್ತ್ರಚಿಕಿತ್ಸೆ.
ಅವ್ರಿಗೆ ಅದನ್ನೆಲ್ಲ ಚೆನ್ನಾಗಿ ಮಾಡಿಸಿ ಮತ್ತೆ ಅವರು ವಾಪಸ್ಸು ಗ್ರಾಮಕ್ಕೆ ಕಳಿಸ್ತಾರೆ. ಅದೇ ರೀತಿ ಸ್ಕ್ರೀನಿಂಗ್, ಕ್ಯಾನ್ಸರ್ ಸ್ಕ್ರೀನಿಂಗು ಬಹಳಷ್ಟು ಜನ ಬಂದು ಮುಂದೆ ಬಂದು ಮಾಡಿಸ್ಕೊಂಡ್ರು. ಇದ್ರ ಅವೇರ್ನೆಸ್ ಬಹಳ ಕಮ್ಮಿ ಇದೆ ಆ, ನಮ್ಮ ಗ್ರಾಮ ಜನಗಳಿಗೆ ಅಥವಾ ನಮ್ಮ ಗ್ರಾಮ ಮಕ್ಕಳಿಗೆ, ಆ, ಹೆಣ್ಮಕ್ಳಿಗೆ ಈ ಒಂದು ಕ್ಯಾನ್ಸರ್ ಸ್ಕ್ರೀನಿಂಗು ಬಹಳ ಇಂಪಾರ್ಟೆಂಟು. ಅಟ್ಲೀಸ್ಟ್ ಇಯರ್ಲಿ ಒನ್ಸ್ ಆದರೂ ಅದನ್ನು ಮಾಡಿಸ್ಕೋಬೇಕು. ಮಾಡಿಸ್ಕೊಂಡ್ರೆ ಆ, ಬಹಳ ಒಳ್ಳೆಯದು. ಆ ಮೊದಲಿನ ಸ್ಟೇಜಲ್ಲೇ ಅದನ್ನು ನಾವು ಕಂಡು ಹಿಡಿದಲ್ಲಿ ಅದನ್ನ ಆಪರೇಷನ್ಸ್ ಇಲ್ದಿರಾನೆ ಬೇರೆ ಒಂದು ರೀತಿಯಲ್ಲಿ ಅದನ್ನು ನಾವು ಕಮ್ಮಿ ಮಾಡ್ಕೋಬಹುದು. ಸೊ ಆ ಒಂದು ಉದ್ದೇಶದಿಂದ ಅದನ್ನು ನಾವು ಮಾಡಿಸಿದ್ದೀವಿ. ಕೆಲವರೆಲ್ಲ ಬಹಳ ಬಂದು ಪ್ರೋತ್ಸಾಹದಿಂದ ಮಾಡಿಸಿದ್ದಾರೆ. ಸೊ ಎಲ್ಲರಿಗೂ, ಗ್ರಾಮಸ್ಥರೆಲ್ಲರಿಗೂ, ಆ, ಇದಕ್ಕೆ ಭಾಗವಹಿಸಿರುವ ಎಲ್ಲಾ ರೀತಿಯ ಏನೋ ನನ್ನ ಸ್ನೇಹಿತರು ಎಲ್ಲರೂ, ಸಹಕರಿಸಿರುವ ಸ್ನೇಹಿತರು, ನಮ್ಮ ವೈದ್ಯಾಧಿಕಾರಿಗಳು ಹಾಗೂ ಮತ್ತೊಮ್ಮೆ ಸಕಾರ ಆ, ಸಂಸ್ಥೆ, ರೋಟರಿ ಸಂಸ್ಥೆ, ಶ್ರದ್ಧಾ ಕಣ್ಣಿನ ಆಸ್ಪತ್ರೆ, ಇವರೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಆ, ನನ್ನ ಮನಸ್ಸು ಅವ್ರಿಗೆಲ್ಲ ಒಂದು ಆ, ಬಹಳ ಬಹಳ ಚಿರಋಣಿಯಾಗಿರ್ತೇನೆ ಅಂತ ಮಾತ್ರ ನಾನು ಆ, ಅನ್ನಕ್ಕೆ ಇಷ್ಟಪಡ್ತೀನಿ.
ಎಲ್ಲಿ ಅಮೇರಿಕ, ಎಲ್ಲಿ ಅಡ್ಗಲ್ ಗ್ರಾಮ, ಇಂತಹ ಗ್ರಾಮಗಳಲ್ಲಿ ಉಚಿತವಾದಂತಹ ಆರೋಗ್ಯ ಶಿಬಿರವನ್ನು ನಡೆಸಿದಂಥ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ, ನನ್ನ ವಿಡಿಯೋ ಲೈಕ್ ಮಾಡಿ, ನಂತರ ಹೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.